ಒಂದ್ ಕಡೆ ಮಂಡ್ಯದಲ್ಲಿ ಮೈಕ್ರೋ ಫೈನಾನ್ಸ್ನ ಹಾವಳಿಯನ್ನ ಕಂಟ್ರೋಲ್ಗೆ ತರೋದಕ್ಕೆ ಡಿಸಿ ಸಭೆ ನಡೆಸಿದ್ರು. ಫೈನಾನ್ಸ್ ಸಂಸ್ಥೆಗಳ ಮುಖ್ಯಸ್ಥರನ್ನ ಕರೆದು ಸ್ಟ್ರಿಕ್ಟ್ ಆದಂತಹ ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ ಬೆಂಗಳೂರಿನಲ್ಲಿ ಒಂದು ಆತ್ಮಹತ್ಯೆ ಆಗಿದೆ. ಆ ಆತ್ಮಹತ್ಯೆಗೆ ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ ಫೈನಾನ್ಸ್ನ ಹಾವಳಿಯೇ ಈ ಆತ್ಮಹತ್ಯೆಗೆ ಕಾರಣವಾ ಅನ್ನೋ ಅನುಮಾನ ಬರ್ತಾ ಇದೆ. ಇವೆಲ್ಲದರ ನಡುವೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಿರಂತರವಾಗಿ ನಡೆಸಿದಂತಹ ಸುದ್ದಿ ಪ್ರಸಾರ ಈ ಮೈಕ್ರೋ ಫೈನಾನ್ಸ್ ನ ಕುರಿತಾಗಿ ಈಗ ಸರ್ಕಾರದ ಮಟ್ಟದಲ್ಲಿ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಮೈಕ್ರೋ ಫೈನಾನ್ಸ್ ಹಾವಳಿಗೆ ಅಂಕುಶ ಹಾಕೋದಕ್ಕೆ ಸರ್ಕಾರ ಮುಂದಾಗಿದ್ದು, ಹೊಸ ಕಾನೂನು ಜಾರಿಗೆ ತರೋದಕ್ಕೆ ಸುಗ್ರೀವಾಜ್ಞೆ ಸರ್ಕಾರದಿಂದ ಹೊರಬೀಳುತ್ತೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ವರದಿ ನಂತರ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಸಾಲು ಸಾಲು ವರದಿಗಳನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಪ್ರಸಾರ ಮಾಡಿತು. ರಾಜ್ಯದಾದ್ಯಂತ ರಾಜ್ಯದ ಮೂಲೆ ಮೂಲೆಯಲ್ಲಿ ಮೈಕ್ರೋ ಫೈನಾನ್ಸ್ನ ಹಾವಳಿಗೆ ಜನ ಹೇಗೆ ಕಂಗಾಲಾಗಿದ್ದಾರೆ, ಎಲ್ಲೆಲ್ಲಿ ಸಾವು ನೋವುಗಳಾಗಿದೆ, ಯಾವ ರೀತಿ ಜನರಿಗೆ ಈ ಮೈಕ್ರೋ ಫೈನಾನ್ಸ್ ಕಾಡ್ತಾ ಇದೆ, ಇದರ ಬಗ್ಗೆ ಸುದೀರ್ಘವಾದಂತಹ ವರದಿಯನ್ನ ಪ್ರಸಾರ ಮಾಡಿದ್ದು ಅಲ್ಲದೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅಭಿಯಾನವನ್ನ ನಡೆಸಿತು. ನೊಂದವರ ಬೆನ್ನಿಗೆ ನಾವಿದೀವಿ ಅನ್ನೋ ಭರವಸೆಯನ್ನ ಸುವರ್ಣ ನ್ಯೂಸ್ ಕೊಡ್ತು. ಈಗ ಇದೆಲ್ಲದರ ಫಲಶ್ರುತಿ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿದೆ. ಸರ್ಕಾರದ ಮಟ್ಟದಲ್ಲಿ ಮಹತ್ವದ ಸಭೆಯಾಗ್ತಾ ಇದೆ. ಮೈಕ್ರೋ ಫೈನಾನ್ಸ್ ಬಗ್ಗೆ ಸುವರ್ಣ ನ್ಯೂಸ್ ನಡೆಸಿದಂತ ನಿರಂತರ ವರದಿ, ಅದರ ಇಂಪ್ಯಾಕ್ಟ್ ಈಗ ಸರ್ಕಾರ ಒಂದು ಕಠಿಣವಾದ ಕಾನೂನನ್ನ ತರೋದಕ್ಕೆ ಹೊರಟಿದೆ. ಕ್ಯಾಬಿನೆಟ್ ಸಭೆ ಇದೆ, ಹೈ ವೋಲ್ಟೇಜ್ ಸಂಪುಟ ಸಭೆ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಇನ್ನು ಮುಂದೆ ಸಾಲದ ವಹಿವಾಟಿಗೆ ನೋಂದಣಿ ಮಾಡಿಸ್ಕೊಳ್ಳೋದು ಕಡ್ಡಾಯ ಆಗಿರುತ್ತೆ. ಹಾಗಾಗಿ ನೋಂದಣಿ ಪ್ರಾಧಿಕಾರವನ್ನ ರಚಿಸೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದ್ದು, ನೋಂದಣಿ ಮಾಡದೆ ವಹಿವಾಟು ನಡೆಸಿದ್ರೆ ಮೂರು ವರ್ಷ ಜೈಲಾಗತ್ತೆ, ಒಂದು ಲಕ್ಷ ರೂಪಾಯಿ ದಂಡ ವಿಧಿಸೋ ಕಾನೂನು ಸಹ ಜಾರಿಗೆ ಬರುವಂತ ಸಾಧ್ಯತೆ ಇದೆ. ಕ್ಯಾಬಿನೆಟ್ ನಲ್ಲಿ ಒಪ್ಪಿಗೆ ಸಿಕ್ಕ ನಂತರ ರಾಜ್ಯಪಾಲರ ಅಂಕಿತಕ್ಕೆ ಇದನ್ನ ಕಳಿಸಲಾಗತ್ತೆ. ರಾಜ್ಯಪಾಲರ ಅಂಕಿತದ ನಂತರ ಇದು ಜಾರಿಗೆ ಬರಲಿದೆ. ಹೊಸ ಕಾನೂನನ್ನ ಜಾರಿಗೆ ತರೋದಕ್ಕೆ ಸರ್ಕಾರ ಮುಂದಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ವರದಿಯ ಬಳಿಕ ಎಚ್ಚೆತ್ತುಕೊಂಡಿದೆ ಸರ್ಕಾರ. ಸಂಪುಟ ಸಭೆಯಲ್ಲಿ ಸುಗ್ರೀವಾಜ್ಞೆಗೆ ಅನುಮೋದನೆ ಸಿಗಲಿದೆ. ಒಂದು ಹೊಸ ಕಾನೂನೇ ಬರಬೇಕು. ಆ ಕಾನೂನು ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳೋ ಹಾಗಿರಬೇಕು. ಆಗಲೇ ಈ ಹಾವಳಿಗೆ ಕಡಿವಾಣ ಬೀಳತ್ತೆ ಅಂತ ಸರ್ಕಾರ ನಿರ್ಧರಿಸಿದೆ. ಹಾಗಾಗಿ ಒಂದು ಹೊಸ ಕಾನೂನನ್ನ ಜಾರಿಗೆ ತರೋದಕ್ಕೆ ಸರ್ಕಾರ ಹೊರಟಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.